ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳವೆ ಸುಖವು, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೇ ಮನದಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಸಗಾಗರೆ ಮಾಮಗ ಪಾಪ ಸಾಸ ಸಗಾಗರೆ ಮಾಮನಿ ಸನಿದ ಪ ಸಗಾಗರೆ ಮಾಮಗ ಪಾಪ ಸಾಸ ಸಗಾಗರೆ ಮಾಮನಿ ಸನಿದ ಪ ಗಮ ಪದ ಪದ ನಿನಿದ ಸನಿದ ಪಾಪ. ಸಮಭಾವದಲ್ಲಿ ದುರಾಸೆಯು ನೀಗಲಿ ದುರಾಸೆಯು ನೀಗಲಿ ಬನಿಯಲಿರಲಿ. ಉಳ್ಳಿನ ರುಚಿಯನೆ ಅರಿಯದ ನಾಲಿಗೆ ಪರಧನವನ್ನು ಅರಿಯದ ನಾಲಿಗೆ ಪರಧನವನ್ನು ಬೇಡರೆ ಮಾಮಗ ಪಾಪ ಸಾಸ ಸಗಾಗರೆ ಮಾಮನಿ ಸನಿದ ಪ ಸಗಾಗರೆ ಮಾಮಗ ಪಾಪ ಸಾಸ ನಿ ಸಾ. ಕಪಟವರಿಯದೆ ಕಪಟವರಿಯದೆ ಸಾಗುನಿ ಬೀಳದೆ ರಾಗದ್ವೇಷಗಳ ಸುಳಿಯಲ್ಲಿ. ಕಪಟವರಿಯದೆ ಸಾಗುನಿ ಬೀಳದೆ ರಾಗದ್ವೇಷಗಳ ಸುಳಿಯಲ್ಲಿ. ಮಮತೆಯಲ್ಲಿ ಮನುಜನಾಗುಳಿನ ಗುರಿಯಲ್ಲಿ. ಮಮತೆಯಲ್ಲಿ ಮನುಜನ ಗುರಿಯಲ್ಲಿ. ಎಲ್ಲರ ನೋವನು ಇಲ್ಲದಿರಲಿ, ನನ್ನ ಭಾರತ ಬೆಳಗುತ್ತಿರಲಿ. ಶತ್ರುಗಳಿಗೆ ಹೇಳು ನೀ ಗಡಿಯ ಗೌರವ ಕಲಿಯಲಿ, ನನ್ನ ಭಾರತ ಅದು ಅಮರ, ಈ ಸತ್ಯ ನಿರಂತರ. ದೇಶಭಕ್ತಿಯು ಶಕ್ತಿಯಾಗಲಿ, ಎತ್ತರೆತ್ತರ ಬೆಳೆಯಲಿ, ನಾನು ಇರಲಿ ಇಲ್ಲದಿರಲಿ, ನನ್ನ ಭಾರತ ಬೆಳಗುತ್ತಿರಲಿ.
ಹೇ ಭಾರತಿ ನಿನ್ನಾಣೆ, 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 ಒಂದು ಕ್ಷಣವೂ ಮರೆಯೆನು, ಮರೆಯೆನು, ಮರೆಯೆನು. ರಕ್ತದ ಪ್ರತಿ ಹನಿಯು ನಿನ್ನದೇ, ನಿನಗೆ ತಾಯಿ ಅರ್ಪಣೆ, ನಿನಗೆ ತಾಯಿ ಅರ್ಪಣೆ. ಯುದ್ಧವಿದು ಸನ್ಮಾನದಂತೆ, ಇದರ ಮಾನ ಉಳಿಯಲಿ. ನಾನು ಇರಲಿ ಇಲ್ಲದಿರಲಿ, ನನ್ನ ಭಾರತ ಬೆಳಗುತ್ತಿರಲಿ. ನಾನು ಇರಲಿ ಇಲ್ಲದಿರಲಿ, ನನ್ನ ಭಾರತ ಬೆಳಗು.
ಪೂರೈಸಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಒಂದು ಪ್ರದರ್ಶನಕ್ಕೆ ಬಂದು ನಾವು ನೀಡಿರುವಂತಹ ಏನು ಮಾಹಿತಿಯನ್ನ ಪಡ್ಕೊಂಡಿದ್ದೀರಿ. ಹಾಗೆ ಶನಿವಾರ ದಿನ ಎರಡು ಶಾಲೆಯ ಮಕ್ಕಳು ಬಂದು ಇಲ್ಲಿ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ. ಬಹಳ ಖುಷಿ ಅನ್ಸುತ್ತೆ. ನಾವು ನಮ್ಮ ಇಲಾಖೆಯ ವತಿಯಿಂದ ನಮ್ಮ ಸರ್ಕಾರದ ಯೋಜನೆಗಳು, ಜನಪರ ಯೋಜನೆಗಳು ಯಾವ್ಯಾವ್ದಿದೆಯೋ ಅದನ್ನ ಗ್ರಾಮೀಣ ಭಾಗದ ಜನರು, ವಿದ್ಯಾರ್ಥಿಗಳು, ಯುವ ಸಮುದಾಯಕ್ಕೆ ನಾವು ಮಾಹಿತಿಯನ್ನ ನೀಡಬೇಕು ಅಂತ ಮುಂದೆ ಬಂದು ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ, ಇಂತಹ ಅಭೂತಪೂರ್ವವಾದಂತಹ ಸಹಕಾರ ನಮಗೆ ದೊರೆತಾಗ ಇನ್ನಷ್ಟು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮಗೆ ಹುಮ್ಮಸ್ಸು ಬರುತ್ತೆ, ಆ ಉತ್ಸಾಹ ಹೆಚ್ಚುತ್ತೆ. ಇದು ನಮ್ಮ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಉತ್ತಮಪಡಿಸ್ಕೊಂಡು ಹೋಗ್ಲಿಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ. ಅಂತ ಒಂದು ಸ್ಫೂರ್ತಿ ಕಟೀಲು ಅಶೋಕ ಪೈ ಸ್ಮಾರಕ ಕಾಲೇಜಿನಲ್ಲಿ ನಮ್ಮ ಇಲಾಖೆಗೆ ಸಿಕ್ಕಿದೆ ಅಂತ ಹೇಳಕ್ಕೆ ತುಂಬಾ ಸಂತೋಷ ಅನ್ಸುತ್ತೆ. ಆ ಇದಕ್ಕೆ ಕಾರಣಕರ್ತರಾದಂತಹ ಕಾಲೇಜಿನ ಪ್ರಾಂಶುಪಾಲರು, ಆ ಇಲಾಖೆ, ನಾನು ಈಗಾಗಲೇ ಹೇಳಿದ್ದೆ ಉದ್ಘಾಟನಾ ಸಮಾರಂಭದಲ್ಲಿ, ಜನಪರ ಯೋಜನೆಗಳು, ಜನ ಕಲ್ಯಾಣ ಯೋಜನೆಗಳನ್ನ ನಾವು ಜನರವರೆಗೆ ತಗೊಂಡು ಹೋಗ್ಬೇಕು. ಎಷ್ಟೋ ಮಂದಿ ಯೋಜನೆಗಳು ಸಮಾಜದ ತಳಮಟ್ಟಕ್ಕೆ ಹಳ್ಳಿಯವರಿಗೆ ಗೊತ್ತಿರಲಿಲ್ಲ. ಕಳೆದ ಲೋಕಸಭಾ ಚುನಾವಣೆಯ ಅಂತಿಮ ಹಂತದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಹೇಳಿ ದೇಶಾದ್ಯಂತ ಯಾತ್ರೆ ಮಾಡ್ತಾರೆ ಆ ಕೇಂದ್ರ ಸರ್ಕಾರದ ವತಿಯಿಂದ. ಆ ಯಾತ್ರೆ ಅಡಿಯಲ್ಲಿ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಹಳ್ಳಿ ಹಳ್ಳಿಗಳಿಗೆ ನಾವು ತಗೊಂಡು ಹೋಗ್ತೀವಿ. ಪ್ರಚಾರದ ವಾಹನದ ಮೂಲಕ, ಮಾಹಿತಿ ಫಲಕಗಳನ್ನ ಡಿಸ್ಪ್ಲೇ ಮಾಡುವ ಮೂಲಕ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಉಜ್ವಲ ಯೋಜನೆ ಅಡಿಯಲ್ಲಿ ಫ್ರೀ ಸಿಲಿಂಡರ್ ಸಿಗತ್ತೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿದಾಗ ಹದಿನೆಂಟು ವರ್ಷಕ್ಕೆ ಹೆಣ್ಣು ಮಕ್ಕಳು ಬಂದಾಗ, ವಯೋಮಾನಕ್ಕೆ ಬಂದಾಗ ಅವರ ವಿದ್ಯೆಗೆ ಅನುಕೂಲವಾಗುವ ರೀತಿಯಲ್ಲಿ ಆ ಧನ ಸಹಾಯವನ್ನ ಪಡ್ಕೊಳ್ಬಹುದು ಅವರು ಅನ್ನೋದು ಮಾಹಿತಿ ಹಳ್ಳಿಯವರೆಗೂ ಹೋಗುತ್ತೆ. ಇಂಥ ಅದೆಷ್ಟೋ ಉತ್ತಮವಾದಂತಹ ಸ್ಕೀಮ್ಗಳು ಸರ್ಕಾರದ ವತಿಯಿಂದ ಜಾರಿಗೆ ಬಂದಿದ್ದಾವೆ. ಆದ್ರೆ ಮಾಹಿತಿಯ ಕೊರತೆಯಿಂದಾಗಿ ಇದು ಸಮರ್ಥ
ಬಂದಾಗ ಸಾಮಾನ್ಯವಾಗಿ ಎಲ್ರಿಗೂ ಹೋಗೋಕ್ಕಾಗಲ್ಲ. ಆದರೆ ನಾನು ನ್ಯಾಷನಲ್ ಸರ್ವ್ ಮಾಡಬೇಕು ಅಂತ ಛಲ ಇದ್ದರೆ ಮಾತ್ರ ಸೊ ಅವ್ರು ಮಾತ್ರ ಸೆಲೆಕ್ಟ್ ಆಗ್ತಾರೆ. ಹೇಗಿದ್ರೆ ನನಗೆ ನನ್ನ ಎಂಟರ್ಮೆಂಟ್ ಮ್ಯಾಂಗ್ಳೂರು ಕುಳ್ಳೂರಲ್ಲಿ ಕೂಳೂರು ಮ್ಯಾಂಗ್ಳೂರು ಕೂಳೂರು ಬಿ ಆರ್ ಓದಲ್ಲಿ ಜಾಯ್ನ್ ಆಗಿದ್ದು. ಸೊ ಬೆಳಿಗ್ಗೆ ಫೈವ್ ಓ ಕ್ಲಾಕು ಮೇಯ್ನ್ ಬೇಕಾಗಿರೋ ಒಂದು ಸೋಲ್ಜರ್ ಆ್ಯಕ್ಟಿವಿಟಿ ಅಂದರೆ ಅವರಿಗೆ ಫಸ್ಟು ಎಜುಕೇಷನ್ ಬೇಕು, ಸೆಕೆಂಡು ಫಿಸಿಕಲ್ ಬೇಕು. ಎಜುಕೇಷನ್ ಫಿಸಿಕಲ್ಲು, ಸೊ ಈ ಎರಡು ಮ್ಯಾಟರು ತುಂಬ ಇಂಪಾರ್ಟೆಂಟ್. ಯಾರಿಗೆಲ್ಲ ಗೊತ್ತು, ನಾವು ಮೆಂಟಲಿ, ಫಿಸಿಕಲಿ, ಸ್ಪಿರಿಚುಲಿ, ಸೋಷಿಯಲಿ ಚೆನ್ನಾಗಿರ್ಬೇಕು. ಎಲ್ರಿಗೂ ಗೊತ್ತು ತಾನೆ? ಸೊ ಇದನ್ನ ಅಳವಡಿಸ್ಕೊಬೇಕಂದ್ರೆ ಅದಕ್ಕೆ ಯಾರು ಹೊಣೆ? ನಾವು ಅನ್ನೋಕ್ಕಿಂತ ನಾನು. ಬೈ the by, ದೇಶ ನಮಗೆ ಏನ್ ಮಾಡ್ತೋ ಅನ್ನೋಕ್ಕಿಂತ ಇಲ್ಲ. ಈಗ ನೀವು ಎಷ್ಟೇ ಎಜುಕೇಟ್ ಆಗಿರಿ, ಎಷ್ಟೇ ಫಿಸಿಕಲ್ ಆಗಿರಿ, ಬಟ್ ಅಲ್ಲಿ ಏನಿದೆಯೋ ಗ್ರೌಂಡಲ್ಲಿ ಅದು ನಿಮ್ಗೆ ತೋರಿಸ್ಬೇಕು ಆ್ಯಂಡು ರಿಟರ್ನಲ್ಲೂ ತೋರಿಸ್ಬೇಕು. ಇದಕ್ಕೆ ನಾನು ನನ್ನ ತಂದೆ ತಾಯಿಗಳಿಗೆ, ನನ್ನ ಗುರುಗಳಿಗೆ thanks ಹೇಳ್ತೀನಿ. ಏಕೆಂದರೆ ಅವರೇ ಕಾರಣ. ಪ್ರತಿಯೊಬ್ಬರಿಗೂ ನಾನು ಸೋಲ್ಜರ್ ಆಗಬೇಕು, ಆರ್ಮಿಲಾಗಲಿ, ನೇವಿಲಾಗಲಿ, ಏರ್ಫೋರ್ಸ್ ಆಗಲಿ, ಈ ಮೂರು ಸೇರಿದ್ರೆ ಡಿಫೆನ್ಸ್. ಇದನ್ನು ಕಷ್ಟಪಟ್ಟು ನಾವು ನಾವು ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಬಾರ್ದು ಅಂದರೆ ಸೊ ನಮ್ಮ ಮೈಂಡ್ಸೆಟ್ ಮುಖ್ಯ. ನನಗೆ ಗೊತ್ತಿರೋದು ಎರಡೇ ಜಾತಿ, ಒಂದು ಗಂಡು, ಹೆಣ್ಣು. ಗಂಡಿಗೆ ಎಷ್ಟು ಪವರ್ ಇದೆಯೋ ಹೆಣ್ಣಿಗೆ ಅದಕ್ಕಿಂತ ಹೆಚ್ಚಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಈಗ ಸೊ ಡಿಫೆನ್ಸಲ್ಲಿ ಎಲ್ಲ ಮೂರು ಫೋರ್ಸಲ್ಲೂ ಲೇಡೀಸ್ ತುಂಬ ಜನ ಜಾಯ್ನ್ ಆಗ್ತಿದ್ದಾರೆ, ಪ್ರಿಫರೆನ್ಸ್ ಕೊಡ್ತಿದ್ದಾರೆ ಎಲ್ಲ ಕಡೆ. ಯಾಕೆ? ಅವ್ರಿಗೂ ಅದು ಸಮಾನತೆ ಬರಬೇಕು. ಅವರು ಯಾರಿಗಿಂತ ಕಮ್ಮಿ ಇಲ್ಲ. ನಿಮಗೆ ಗೊತ್ತಿದೆ, ಎಲ್ಲ ಕ್ಷೇತ್ರದಲ್ಲೂ ಹೆಣ್ಣು ಮುಂದಿದೆ. ಅದೇ ಹೇಳ್ತಾರಲ್ಲ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹಾಗಿದ್ದಾಗ ನಿಮ್ಮ ಹತ್ರ ಛಲ ಇರಬೇಕು, ನಾನು ಸೋಲ್ಜರ್ ಆಗಬೇಕು. ನಾನೊಂದು ನಾನಾಗಿ ನಾನು ಜಾಯ್ನ್ ಆದಾಗ ಸೋಲ್ಜರ್ ಆಗಿದ್ದೆ. ಸೊ ನಾನು ವಾಲಂಟಿಯರ್ ರಿಟೈರ್ಡ್ ಆಗುವಾಗ ನಾನು ಅಧಿಕಾರಿ ಆಗಿದ್ದೆ.